For more Kambala updates, please subscribe to the channel.
ನೇರ್ನೇರ್ಲು Lakshmana correct Kulur ಪೈಯಲ್ P R ಶೆಟ್ಟರ್ನ ಒಂದನೇ ನಂಬರ್ ದೇರ್ಲು ರಾಮ ಕರೆಕ್ಟ್. ರಾಮ ಕರೆತ್ತ ರಾಮ ಕರೆತ್ತ ಕುಳೂರ್ ಪೊಯ್ಯಲ್ ಪಿ ಆರ್ ಶೆಟ್ಟರ್ನ ಒಂದನೇ ನಂಬರ್ ದೇರ್ಲು ಹದಿಮೂರು ನಲವತ್ತ ಆರು ಹದಿನಾಲ್ಕು ಸೊನ್ನೆ ಏಳು. ಭಾಗವಹಿಸಿ ಇರುವತ್ತಾರು ಜೊತೆ ನಾವಿರ್ದ ಮಲ್ಲರ್ಲಡಿ ಎಡಮ ಜೊತೆ ಕೂಟೋಡೋರಿದಾರಣ್ಣ. ನಾವಿರ್ದ ಮಲ್ಲರ್ಲ ಕ್ವಾರ್ಟರ್ ಫೈನಲ್ ಸಾಲು.
ಎಂಚ
ಮಂಗಳೂರು ಮರ್ಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರನ್ನ ಒಂದನೇ ನಂಬರ್ ದಿರ್ಲಿಲ್ಲ. ಉಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರಿಗಿಲ್ಲ.
ಆ
ರಾಮಕರೆ ಮಂಗಳೂರು ಮರಕಡಗೆ ಲಕ್ಷ್ಮಣ ಕರೆ ಉಸ್ಮಾರ್ದಗ್ಲಿಗೆ.
ಆ
ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದಿರ್ಲಿಕ್ಕಿಲ್ಲ. ನಾರ್ಯ ನಡಿಗುತ್ತು ವೃದ್ಧಿ ನಾಯಕರಿಗಿಲ್ಲ.
ಆ
ರಾಮಕರೆ ನಾರ್ಯ ನಡಿಗುತ್ತಿಗೂ ಲಕ್ಷ್ಮಣ ಕರೆ ಬೋಳದ ಗುತ್ತು ಬೀಗ್.
ಆ
ಕಕ್ಕೆಪದ ಪೆರಂಗಾಲ್ ಬಾಬುತ್ತನೆಪ್ಪ ಗೌಡರಿಗಿಲ್ಲ. ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ್ ಎರಡನೇ ನಂಬರ್ ದಿರ್ಲಿಕ್ಕಿಲ್ಲ.
ಆ
ರಾಮಕರೆ ಕಕ್ಕೆಪದವುಗು ಲಕ್ಷ್ಮಣಕರೆ ಮಂಗಳೂರು ಬೀಗ್.
ಆ
ರಾಮಕರೆ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಪ್ರಾಣೇಶ್ ದಿನೇಶ್ ಭಂಡಾರನ ಬಿ ಎರ್ಲೆಗೆ. ಲಕ್ಷ್ಮಣಕರೆ ಹತ್ತೂರು ಮನ್ಮಥ ಜಯಶೆಟ್ಟರ್ನ ಎ ಎರ್ಲೆಗೆ. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಹತ್ತೂರು ಮನ್ಮಥ ಜಯಶೆಟ್ಟರನ್ನ ಒಂದನೇ ನಂಬರ್ ದೆರ್ಲು ಹನ್ನೆರಡು ಹದಿನೆಂಟು ಹನ್ನೆರಡು ತೊಂಬತ್ತ ಏಳು. ಸುಧಣ್ಣ ಕರೆತ್ತ ನೀರು ಪೂಬನ ವ್ಯವಸ್ಥೆ ಅವನುಂಡ?
ಓ ಪೋಂದುಂಡು.
ಹಾ, ನೀರು ಮಸ್ತ್ ಜಾಸ್ತಿ ಉಂಡಿಗೆ.
ಮಾಳ ಆನಂದ ನಿಲಯ ಶೇಖರ ಶೆಟ್ಟನ ನಂಬರ್ ರಾಮ ಕರೆಟ್.
ಆ
ಕೊಳಕೇರುತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಲಕ್ಷ್ಮಣ ಕರೆಟ್.
ಲಕ್ಷ್ಮಣ ಕರೆ ಕೊಳಕಿರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ನೆರ್ಲಿಗೆ. ರಾಮಕರೆ ಮಾಳಾನಂದ ನಿಲಯ ಶೇಖರ ಶೆಟ್ಟರನ್ನ ಎರಡನೇ ನಂಬರ್ ದೆರ್ಲಿಗೆ.
ನಂತರ ಇಲ್ಲೇ ಸಾಲದ ಬರ್ತಾರಣ್ಣ. ಅತ್ತೂರು ಮನ್ಮಥ್ ಶೆಟ್ಟರ್ನ ಎರಡನೇ ನಂಬರ್ ಇಲ್ಲ, ಕುಳೂರು ಎಲ್ ಪಿ ಆರ್ ಶೆಟ್ಟರ್ನ ಎರಡನೇ ನಂಬರ್ ಇಲ್ಲ.
ಅದು ಬೇರೆ ತಾರ ಅವರು
ತಯಾರವ್ರು ತಯಾರವ್ರು ಬಲೆ ಕರೆಕ್ಟ್ ಬಲೆ.
ಲಕ್ಷ್ಮಣ ಕರೆ ಮಾಳಾನಂದ ನಿಲಯ ಶೇಖರ ಶೆಟ್ಟರನ ಭಜನೆ ನಂಬರ್ ದೆರ್ಲಿಗೆ. ರಾಮಕರೆ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ನಿಲಯ. ಲಕ್ಷ್ಮಣ ಕರುತ್ತ ಲಕ್ಷ್ಮಣ ಕರುತ್ತ ಮಾಳಾನಂದ ನಿಲಯ ಶೇಖರ ಶೆಟ್ಟರ್ನ ಒಂದನೇ ನಂಬರ್ ದೆರ್ಲು ಹನ್ನೊಂದು ಎಪ್ಪತ್ತೊಂಬತ್ತು ಹನ್ನೆರಡು ಹತ್ತು.
ಬತ್ತಿಯಡ ಬಲೆ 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 ರಡೇ ಸಾಲ್ ಬಾಕಿ ಪುರಾಣ ಎನ್ಬರಿಗೆ ಬಲ್ಲದ ಎಲ್ಲರ್ಲು ಬಲ್ಲದ ಎಲ್ಲರನ್ನಾಗ್ಲಿ ಮರಸೊಂದು ತಯಾರಾವಡಣ. ಮಿಯಾರ್
ನನ್ನ ಬೆಳಿಗ್ಗೆ ನನ್ನಲಿಕೆ ನಲ್ಲೂರು ಬಜಗೋಳಿ.
ಸರಿ, ಮಿಯಾರ್ ಮಂಜಮನ ಆನಂದ್ ಶೆಟ್ರು ಎರ್ಮಾಲ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರು.
ಅಂದು.
ಬೊಮ್ಮರ್ ಬೆಟ್ಟಿ ಬಾಂಧವರು ಮುಡುಬಿದಿರಿ ತಾಕೋಡೆ ರಂಬೈಲ್ ಎಂಬತ್ತು ಬಡಕ ಬೆಟ್ಟು ಕಲ್ಲಪಾಪು ಸುರತ್ಕಲ್ ಕಡ್ಲ ಬೆಳುವಾಯಿ ಪರೋಡಿ ಪುತ್ತಿಗುತ್ತು ಎ ಮಾಳಾನಂದ ನಿಲಯ ಶೇಖರೇಶ್ವರನ ಬಿ ಎರ್ಲು ರಾಮ ಕರೆಕ್ಟ್. ಕೊಳಕೇರಿ ಒತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರು ಲಕ್ಷ್ಮಣ ಕರೆಕ್ಟ್. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಕೊಳಕೇರಿ ಒತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರನ ಹನ್ನೊಂದು ಅರವತ್ತೆಂಟು ಹನ್ನೆರಡು ಇಪ್ಪತ್ತು.
ಹತ್ತೂರು ತಕೊಂಡಲೆ ಹತ್ತೂರು ತಕೊಂಡಲೆ ಬರ್ತಾರೆ ಬಲೆ. ಅತ್ತೂರು ಮನ್ಮಥ ಶೆಟ್ಟರ್ನ ಎರಡನೇ ನಂಬರ್ ರಾಮ ಕರೆಕ್ಟ್. ಲಕ್ಷ್ಮಣ ಕರೆ ಕೊಳೂರು ಎಲ್ ಪಿ ಆರ್ ಶೆಟ್ಟರ್ನ ಎರಡನೇ ನಂಬರ್ ಬಲೆ.
ನಂದಳಿಕೆ ಶ್ರೀಕಾಂತ ಭಟ್ರನ ಬಿ ರಾಮ ಕರೆಕ್ಟ್. ಇರಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ನರ್ಲು ಲಕ್ಷ್ಮಣ ಕರೆಕ್ಟ್. ರಾಮ ಕರೆತ್ತ
ಹೃದಯ ಬಾಕೊಡು ಪುರಂಚಿನ
ರಾಮ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ದಿರ್ಲು ಹನ್ನೆರಡು ಎಂಬತ್ತ ಎಂಟು ಹನ್ನೆರಡು ತೊಂಬತ್ತ ಏಳು.
ಈ ಒಂಜಿ ಎಂಕ್ಲ ಪೆರ್ಮೆದ ಎಂ ಪಿ I ನಂಚಿನ ಬ್ರಿಜೇಶ್ ಚೌಟೇರ್ನ ನೇತೃತ್ವಡು
ಅಣ್ಣ ಕರೆತ್ತ ನೀರು ಒಂಚೂರು ಬಿಡೆ ಬಿಡವೆ.
ಒರ್ಮನೆ ವರ್ಷದ ಮಂಗಳೂರು ಕಂಬಳ
ಓ
ಕಂಡ ಬಟ್ಟೆ ಜಾಸ್ತಿ ಉಂಡಿಗೆ.
ಈ
ಗಂಟು ಒಂಚೂರು ಕಮ್ಮಿ ಉಂಟು.
ಓ
ಗಂಟು ಸ್ವಲ್ಪ ಅಂತ ಕಮ್ಮಿ ಉಂಟು.
ಅಂದ ನನ್ನ ಮೂರು ಬಾರಿ ನೀರು ನುನ್ಪನ ಒಂದುಲ್ಲೇರೆ.
ಪುದರ್ ಪಡೆದ ಕಂಬಳನೇ ಮಂಗಳೂರು ಕಂಬಳ. ಅವು ದಾಯಕತ್ರ ಪುದರ್ ಪಂಡ ಪಂಡ ಕಂಬಳ ಪನ್ಪಿನಂಚಿನ ಕ್ರೀಡೆ ಗ್ರಾಮೀಣ ಭಾಗಡು ಆಪಿನ
ಪಿತ್ರುಡಿ ಕಲೆ ಶಿವನ್ ಸುವರ್ಣ ಲಕ್ಷ್ಮಣ ಕೆರಟುಲ್ಲ ರಾಮ ಕೆರಟು ಕೊಳ್ಳೂರು ಪೈಯಲು ಪಿ ಆರ್ ಶೆಟ್ಟರ್ ವಿಜಯ ನಂಬರ್
ಕಾರ್ಪೊರೇಷನ್ ಲಿಮಿಟೆಡ್.
ರಾಮಕರೆ ಹತ್ತೂರು ಮನ್ಮಥ ಜಯಶೆಟ್ಟನ ಬಿಯರ್ ಲೇಕ್ ಲಕ್ಷ್ಮಣ ಕರೆ ಕೊಳೂರು ಪೊಯ್ಯಲ್ ಪಿ ಆರ್ ಶೆಟ್ಟರ್ನ ಬಿಯರ್ ಲೇಕ್.
ರಾಮಕರತ್ತ ರಾಮಕರತ್ತ ಅತ್ತೂರು ಮನ್ಮಥ ಜಯಶೆಟ್ಟರ್ ಎರಡನೇ ನಂಬರ್ ದಿರ್ಲು ಹನ್ನೆರಡು ಇಪ್ಪತ್ತೆರಡು ಹದಿಮೂರು ಇಪ್ಪತ್ತ ಎಂಟು.
ಈ ಮಲೆ ಮಿಂಜಾರ್ದ ಬಲೆ. ಕರೆಕ್ಟ್ ಬತ್ತು ಜನ ಎಂಗ್ಲ ಎಂಚ ಬುಡ್ಪವನ್ ಬಲ್ಲೆ.
ಓ ಏರ್ಲು ಬತ್ತೇನ ಇದು ದಾದ ಕತೆ. ಮಾಳ ಆನಂದ ನಿಲಯ ಶೇಖರೇ ಶೆಟ್ಟರ್ನ ಒಂದನೇ ನಂಬರ್ ದಿರ್ಲಿಲ್ಲ. ವಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನುಲ್ಲ. ನಾ ತಯಾರಿ ಪೊಡುದು ಪಂತ ನಿಲ್ತಾ ಇರ್ಬೋಡು.
ನಂದಳಿಕೆ ಶ್ರೀಕಾಂತ ಭಟ್ಟನೇರ್ಲು ಲಕ್ಷ್ಮಣ ಕರೆಟ್ ರಾಮ ಕರೆಟ್ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ಪ್ರಾಣೇಶ್ ದಿನೇಶ್ ಭಂಡಾರನ ಒಂದನೇ ನಂಬರ್ ದೇರ್ಲು. ರಾಮಕರೆತ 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 ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ಪ್ರಾಣೇಶ್ ದಿನೇಶ್ ದಿನೇಶ್ ಭಂಡಾರನ ಒಂದನೇ ನಂಬರ್ದಲ್ಲೂ ಹನ್ನೊಂದು ಇಪ್ಪತ್ತೊಂಬತ್ತು ಹನ್ನೊಂದು ನಲವತ್ತ ಏಳು. ಇನಿದ ಕಂಬಳದ ಸೂಪರ್ ಟೈಮಿಂಗ್ ಮಂಡ ಇಂದು ಹನ್ನೊಂದು ಇಪ್ಪತ್ತೊಂಬತ್ತು.
ಒರ ಪುರ್ಸೊತ್ತಿನಗಳು ರಡ್ಡು ಕೈ ಇತ್ತಿನಗಳು ತಾಟಿ ಕೊಟ್ಟಿಲ್ಲ ಎಂಚಿನಂದು.
ಹಲೋ.
ರಾಮಕ್ಕರೆ ಮಂಗಳೂರು ಕೋಡಿಕಲ್ ಕುರುವಂಬ ಹೇಮಾ ಸುಧಾಕರ್ ಶೆಟ್ಟರಿಗೆ, ಲಕ್ಷ್ಮಣಕರ ವಿಟ್ಲ ಕುಂಡಡ್ಕ ಮರವಾಳ ನಿಶಾಂತ್ ದಾಸರಿಗೆ. ರಾಮಕರತ್ತ ಧನಂಜಯ್ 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 ದಾದ ಒಂದು ಕೂಡ ಸುರು ಸುರು ಮಲ್ಪನ.